ನಾಗಲಾಂಬಿಕೆ ಪತ್ತಿನ ಸೌಹಾರ್ದ ಸಹಕಾರಿಗೆ ಅರವತ್ನಾಲ್ಕು ಲಕ್ಷ ನಿವ್ವಳ ಲಾಭ, ನಾಗರತ್ನಮ್ಮ ಬಿ ಪಾಟೀಲ್. ಮಣಿನಗರದ ಬಿವಿಆರ್ ಸಭಾಂಗಣದಲ್ಲಿ ನಾಗಲಾಂಬಿಕೆ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ವಾರ್ಷಿಕ ಮಹಾಸಭೆಯನ್ನು ನಾಗಲಾಂಬಿಕೆ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ನಾಗರತ್ನಮ್ಮ ಬಿ ಪಾಟೀಲ್ ಉದ್ಘಾಟಿಸಿದರು. ಕಳೆದ ಹತ್ತು ವರ್ಷಗಳ ಹಿಂದೆ ಜನಸಾಮಾನ್ಯರಿಗೆ ಹಾಗೂ ಮಹಿಳೆಯರಿಗೆ ಸುಲಭವಾಗಿ ಆರ್ಥಿಕ ನೆರವು ದೊರೆಯಲಿ ಎನ್ನುವ ದೃಷ್ಟಿಯಿಂದ ಮಹಿಳೆಯರೆಲ್ಲರೂ ಸೇರಿಕೊಂಡು ನಾಗಲಾಂಬಿಕೆ ಸಹಕಾರಿ ಸಂಸ್ಥೆಯನ್ನು ಕೇವಲ ಮೂವತ್ತು ಲಕ್ಷ ರೂಪಾಯಿ ಬಂಡವಾಳದಿಂದ ಪ್ರಾರಂಭಿಸಿದ್ದೇವೆ. ಸಹಕಾರಿ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಸಿಬ್ಬಂದಿಗಳ ಪ್ರಾಮಾಣಿಕ ಸೇವೆಯಿಂದಾಗಿ ಇಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಮೂರು ಸಾವಿರದ ಆರುನೂರ ಎಂಬತ್ತ್ಮೂರು ಸದಸ್ಯರನ್ನು ಹೊಂದಿದ್ದೇವೆ. ಐವತ್ತೈದು ಲಕ್ಷ ಷೇರು ಬಂಡವಾಳವನ್ನು ಹೊಂದಿದ್ದೇವೆ. ಸದಸ್ಯರಿಂದ ವಿವಿಧ ರೀತಿಯಲ್ಲಿ ಸಂಗ್ರಹಿಸಿದ ಠೇವಣಿಗಳು ಹದಿನಾರು ಕೋಟಿ ಐವತ್ತ್ಮೂರು ಲಕ್ಷ, ದುಡಿಯುವ ಬಂಡವಾಳ ಇಪ್ಪತ್ತು ಕೋಟಿ, ಸದಸ್ಯರಿಗೆ ನೀಡಿದ ಸಾಲ ಮತ್ತು ಮುಂಗಡಗಳು ಹದಿನಾರು ಕೋಟಿ ಎಂಬತ್ತೊಂಬತ್ತು ಲಕ್ಷ, ನಿವ್ವಳ ಲಾಭ ಅರವತ್ನಾಲ್ಕು ಲಕ್ಷ ಬಂದಿದ್ದು ಶೇಕಡ ಇಪ್ಪತ್ತರಷ್ಟು ಡಿವಿಡೆಂಟ್ ಹಂಚಿಕೆ ಮಾಡಲಾಗುವುದು ಎಂದು ತಿಳಿಸಿದರು.
ನಮ್ಮ ಸಂಸ್ಥೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂವತ್ತೊಂಬತ್ತು ಲಕ್ಷದಿಂದ ಪ್ರಾರಂಭವಾಯಿತು. ಕೆಲವರೆಲ್ಲ ಹೇಳಿದರು ಮೂವತ್ತೊಂಬತ್ತು ಲಕ್ಷದಿಂದ ನೀವು ಏನು ಮಾಡ್ತೀರಿ ಅಂತ. ನಮ್ಮನೆಯವರು ಮೊದಲು ರಿಜಿಸ್ಟರ್ ಸ್ಟಾರ್ಟ್ ಮಾಡೋ, ಆಮೇಲೆ ಮುಂದೆ ನೋಡೋಣ ಅಂತ. ಅದೇ ರೀತಿಯಾಗಿ ಫಂಡ್ಸ್ ಬಂತು, ನಾವು ಸಾಲ ಕೊಟ್ವಿ. ಅವತ್ತು ಮೂವತ್ತೊಂಬತ್ತು ಲಕ್ಷದಿಂದ ಪ್ರಾರಂಭವಾದ ನಮ್ಮ ಸಂಸ್ಥೆ ಇವತ್ತು ಷೇರು ಐವತ್ತೆಂಟು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಷೇರು ಬಂದಿದೆ. ಇಪ್ಪತ್ತು ಕೋಟಿ ಒಂಬೈನೂರ ಮೂವತ್ತು ಲಕ್ಷ ದುಡ್ಡು ಬಂಡವಾಳ. ಈ ವರ್ಷದ ಲಾಭಾಂಶ ಅರವತ್ನಾಲ್ಕು ಲಕ್ಷ ಮತ್ತು ಹತ್ತೊಂಬತ್ತು ಸಾವಿರ ಲಾಭ ಆಗಿದೆ. ಇದರಲ್ಲಿ ಈ ಲಾಭದಲ್ಲಿ ವಕೀಲ್ ಸಾಹೇಬ್ ಹೇಳಿದ್ರು, ಷೇರುದಾರರಿಗೆ ಇಪ್ಪತ್ತು ಪರ್ಸೆಂಟ್ ಲಾಭವನ್ನು ಹಂಚಬೇಕಂತೇಳಿ ಆಡಳಿತ ಮಂಡಳಿಯಲ್ಲಿ ನಿರ್ಧರಿಸಿದೆ. ಆಡಳಿತ ಮಂಡಳಿಯವರು ಕೂಡ ಧನ್ಯವಾದಗಳು. ಇದನ್ನು ತಾವೆಲ್ಲರೂ ಕೂಡ ಅನುಮೋದಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾರೆ. ಈಗ ಮಲ್ಲಿಗೌಡರು ಹೇಳಿದರು, ಯಾವುದೇ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಸರ್ಕಾರಿ ಆಡಳಿತ ಮಂಡಳಿಯ ದಕ್ಷತೆ ಹಾಗೂ ಸಿಬ್ಬಂದಿಯ ಪ್ರಾಮಾಣಿಕತೆ, ಆಮೇಲೆ ಸೇವಾ ಮನೋಭಾವನೆ ಮತ್ತು ಗ್ರಾಹಕರು, ಈ ಮೂರು ಸರಿಯಾಗಿದ್ದರೆ ಮಾತ್ರ ಸಂಸ್ಥೆಗಳು ಉನ್ನತ ಮಟ್ಟದಲ್ಲಿ ಬೆಳೆಯೋದಕ್ಕೆ ಸಾಧ್ಯ. ಅದೇ ರೀತಿ ನಮ್ಮ ಸಂಸ್ಥೆ ಕೂಡ ಈ ಮೂರು ತತ್ವಗಳನ್ನು ಅಳವಡಿಸಿಕೊಂಡಿದೆ. ಆ ಈ ಇದಕ್ಕೆಲ್ಲರೂ ಸಹಕಾರ ಕೊಡ್ತಕ್ಕಂಥ ಗ್ರಾಹಕರಿರ್ಬೋದು, ಲೋನ್ ಕಮಿಟಿಯವರು ಇರ್ಬೋದು, ನಿರ್ದೇಶಕರಿರ್ಬೋದು, ಸಿಬ್ಬಂದಿ ಇರ್ಬೋದು, ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಡಾಕ್ಟರ್ ಬಸವಪ್ರಭು ಪಾಟೀಲ್ ಬೆಟದೂರು ಮಾತನಾಡಿ, ಒಂದು ಸಹಕಾರಿ ಉತ್ತಮ ರೀತಿಯಲ್ಲಿ ಬೆಳೆಯಬೇಕಾದರೆ ಅಧ್ಯಕ್ಷರ ಜೊತೆಗೆ ನಿರ್ದೇಶಕರು ಹಾಗೂ ಸದಸ್ಯರು ಕೂಡ ಕೈಜೋಡಿಸಬೇಕು. ಆಗ ಮಾತ್ರ ಸಹಕಾರಿ ಸಂಘಗಳು ಯಶಸ್ವಿಯಾಗುವುದಕ್ಕೆ ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಅವರು ಕ್ರಿಯಾಶೀಲವಾಗಿ ಪಾಲ್ಗೊಳ್ತಾ ಇಲ್ಲ, ಬ್ಯಾಂಕಿಗೆ ಅವರ ಕೊಡುಗೆ ಇಲ್ಲ. ಬ್ಯಾಂಕಿನ ವ್ಯವಹಾರ ಒಬ್ಬ ಅಧ್ಯಕ್ಷರಿಂದ ಆಗೋದಲ್ಲ, ಒಬ್ಬ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಿಂದ ಆಗೋದಲ್ಲ. ಎಲ್ಲ ನಿರ್ದೇಶಕರು ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯ. ಇವತ್ತು ನಿರ್ದೇಶಕರು ನಾವು ಎರಡು ಮೂರು ಸಲ ಹೇಳಿದ್ದೀವಿ ಈ ವಿಷಯವಾಗಿ. ನಿರ್ದೇಶಕರು ತಮ್ಮ ಆತ್ಮ ನಿರೀಕ್ಷೆಗಳನ್ನು ಮಾಡ್ಕೋಬೇಕಂತ ನಾನು ಈ ಸಂದರ್ಭದಲ್ಲಿ ಮಾತು ಕೇಳ್ತೀನಿ. ನಾನು ಎಷ್ಟು ಮಟ್ಟಿಗೆ ಈ ಬ್ಯಾಂಕಿಗೆ ನಾನು ಸಹಾಯ ಮಾಡಿದ್ದೇನೆ, ಎಷ್ಟು ಮಟ್ಟಿಗೆ ನಾವು ಮೆಲುಕು ಹಾಕದಿದ್ರೆ ಅದು ಒಬ್ಬ ಅಧ್ಯಕ್ಷರು ಏನು ಮಾಡಕ್ ಹೋಗೋದಿಲ್ಲ. ಆದ್ರಿಂದ ನಾನು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ಈ ಹದಿನೈದು ಮಂದಿ ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗ ಕ್ರಿಯಾಶೀಲವಾಗಿ ಈ ಬ್ಯಾಂಕಿನ ಆಗು ಹೋಗುಗಳಲ್ಲಿ, ಸಾಲ ಕೊಡಿಸುವಲ್ಲಿ, ಸಾಲ ವಸೂಲಾತಿಯಲ್ಲಿ ನೀವು ಭಾಗವಹಿಸದೇ ಇದ್ರೆ.
ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ತೋರಿದ ಮಹಿಳಾ ಸಾಧಕರಾದ ಗಾಯಕಿ ಶಾಂತ, ಚಿನ್ನದ ಪದಕ ವಿಜೇತೆ ಗೀತಾ ಕಾತರ್ಕಿ, ಸಮಾಜ ಸೇವಕಿ ಹಂಪಮ್ಮ, ಸ್ಪಂದನ ಗುರಿಕಾರ್ ಹಾಗೂ ವಲಯ ಅರಣ್ಯಾಧಿಕಾರಿ ರಾಜೇಶ್ ನಾಯ್ಕ್, ಯೋಗ ಗುರು ಮೌನೇಶ್ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಸಹಕಾರಿಯ ಪ್ರಮುಖರಾದ ಮಲ್ಲನಗೌಡ ನಕ್ಕುಂದಿ, ಡಿಜಿ ಕರ್ಕಿಹಳ್ಳಿ, ನಿವೃತ್ತ ಬ್ಯಾಂಕ್ ಅಧಿಕಾರಿ ಮಲ್ಲಿಕಾರ್ಜುನ್, ಹಿರಿಯ ನ್ಯಾಯವಾದಿಗಳಾದ ಗುಮ್ಮ ಬಸವರಾಜ್, ಸಿಒ ಗುರುರಾಜ್ ಕುಲಕರ್ಣಿ ಸೇರಿದಂತೆ ಸಹಕಾರಿಯ ಸದಸ್ಯರು, ಸಿಬ್ಬಂದಿಗಳು, ಪಿಗ್ಮಿ ಏಜೆಂಟರು ಇದ್ದರು.